Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಅನ್ಯ ಎಲ್ಲಾ ವ್ಯಕ್ತಿಗಳ ಸಂಘದಿಂದ ದೂರಾಗಿ ಒಬ್ಬ ಪರಮಾತ್ಮ ತಂದೆಯ ಸಂಘದಲ್ಲಿ ಇರಿ. ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿ. ಆಗ ಯಾರ ದೇಹವನ್ನು ನೀವು ನೋಡುವುದಿಲ್ಲ. ಯಾವಾಗ ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡುತ್ತೀರೋ ಆಗ ನಿಮ್ಮ ದೃಷ್ಟಿ ಕೆಡುವುದಿಲ್ಲ. ಮತ್ತು ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿದಾಗ ನಿಮ್ಮ ವಾಣಿಯಲ್ಲಿ ಶಕ್ತಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಿಂದ ಸಾಲವನ್ನು ಪಡೆದಿರುವ ಮಕ್ಕಳ ಸಾಲಗಾರ ಆಗಿದ್ದಾರೋ ಅಥವಾ ಮಕ್ಕಳಾದ ನೀವು ಪರಮಾತ್ಮ ತಂದೆಯಿಂದ ಸಾಲವನ್ನು ಪಡೆದು ಪರಮಾತ್ಮ ತಂದೆಯ ಸಾಲಗಾರರಾಗಿದ್ದೀರೋ? ಉತ್ತರ, ಮಕ್ಕಳಾದ ನೀವು ಅಧಿಕಾರಿಗಳಾಗಿದ್ದೀರಾ. ಪರಮಾತ್ಮ ತಂದೆ ನಿಮ್ಮಿಂದ ಸಾಲವನ್ನು ಪಡೆದಿರುವಂತಹ ಸಾಲಗಾರ ಆಗಿದ್ದಾರೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಹೆಸರಿನಲ್ಲಿ ದಾನವನ್ನು ನೀಡುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ನಿಮಗೆ ಒಂದಕ್ಕೆ ನೂರು ಪಟ್ಟು ಫಲವನ್ನು ನೀಡಬೇಕಾಗುತ್ತದೆ. ಈಶ್ವರನ ಹೆಸರಿನಲ್ಲಿ ನೀವು ಏನೆಲ್ಲವನ್ನು ನೀಡುತ್ತೀರೋ ಮುಂದಿನ ಜನ್ಮದಲ್ಲಿ ಅದಕ್ಕೆ ರಿಟರ್ನ್ ಆಗಿ ನಿಮಗೆ ಫಲ ಸಿಗುತ್ತದೆ. ನೀವು ಒಂದು ಮುಷ್ಟಿ ಅವಲಕ್ಕಿಯನ್ನು ಕೊಟ್ಟು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ನೀವೀಗ ಬಹಳಷ್ಟು ವಿಶಾಲ ಹೃದಯವುಳ್ಳವರಾಗಬೇಕು. ನಾನು ಪರಮಾತ್ಮ ತಂದೆಗೆ ಈ ವಸ್ತುವನ್ನು ದಾನವಾಗಿ ನೀಡಿದ್ದೇನೆ ಅನ್ನುವ ವಿಚಾರ ಎಂದೂ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಹಣವನ್ನು ದಾನವಾಗಿ ನೀಡಿದ್ದೇನೆ ಅನ್ನುವ ವಿಚಾರ ಎಂದೂ ಮಕ್ಕಳ ಮನಸ್ಸಿನಲ್ಲಿ ಬರಬಾರದು. Omshanti. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವ ಮಾತನ್ನು ಮ್ಯೂಸಿಯಂ ಅಥವಾ ಪ್ರದರ್ಶನದಲ್ಲಿ ನೀವು ತಿಳಿಸಬೇಕು. ನೀವು ಮಾತ್ರ ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಅಂದ ಮೇಲೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಎಲ್ಲಾ ಸ್ಥಾನಕ್ಕಿಂತ ಬಹಳ ಒಳ್ಳೆಯ ಸೇವಾ ಸ್ಥಾನ ಮ್ಯೂಸಿಯಂ ಆಗಿದೆ. ಮ್ಯೂಸಿಯಂ ಅನ್ನು ನೋಡಲು ಅನೇಕರು ಬರುತ್ತಾರೆ. ಒಳ್ಳೆ ಸೇವಾದಾರಿ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದೆ. ಸೇವಾ ಸ್ಥಾನ ಅಂದರೆ ಎಲ್ಲಾ ಸೆಂಟರ್ ಆಗಿದೆ. ದೆಹಲಿಯಲ್ಲಿ ಆಧ್ಯಾತ್ಮಿಕ ಮ್ಯೂಸಿಯಂ ಎಂದು ಬರೆಯಲಾಗಿದೆ. ಆಧ್ಯಾತ್ಮಿಕ ಮ್ಯೂಸಿಯಂ ಎಂದು ಬರೆದರೆ ಯಾರಿಗೂ ಸರಿಯಾಗಿ ಅರ್ಥ ಆಗುವುದಿಲ್ಲ. ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳುತ್ತಾರೆ, ನೀವೀಗ ಯಾವ ರೂಪದಲ್ಲಿ ಭಾರತದ ಸೇವೆಯನ್ನು ಮಾಡುತ್ತಿದ್ದೀರಾ ಎಂದು. ಭಗವಾನ್ ವಾಚಾಗಿದೆ. ಈಗ ಈ ಜಗತ್ತು ಮುಳ್ಳಿನ ಕಾಡಾಗಿದೆ. ಈ ಸಮಯದಲ್ಲಿ ನೀವೆಲ್ಲರೂ ಸಂಗಮ ಯುಗದಲ್ಲಿ ಇದ್ದೀರಾ. ನೀವೀಗ ಮುಳ್ಳಿನ ಕಾಡಿನಲ್ಲೂ ಇಲ್ಲ, ನೀವು ಹೂದೋಟದಲ್ಲೂ ಇಲ್ಲ. ನೀವೀಗ ಹೂದೋಟಕ್ಕೆ ಹೋಗಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವೀಗ ಈ ರಾವಣ ರಾಜ್ಯವನ್ನು ರಾಮ ರಾಜ್ಯವನ್ನಾಗಿ ಮಾಡುತ್ತಿದ್ದೀರಾ. ಈಶ್ವರನ ಸೇವೆಗೋಸ್ಕರ ಇಷ್ಟೊಂದು ಹಣವನ್ನು ಖರ್ಚು ಮಾಡಲು ನಿಮಗೆ ಹಣ ಎಲ್ಲಿಂದ ಪ್ರಾಪ್ತಿಯಾಗುತ್ತದೆ ಎಂದು ಜಗತ್ತಿನ ಜನ ನಿಮ್ಮನ್ನು ಪ್ರಶ್ನೆ ಕೇಳುತ್ತಾರೆ. ನೀವು ಹೇಳಬೇಕು, ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವೇ ಈಶ್ವರನ ಸೇವೆಗೋಸ್ಕರ ನಮ್ಮ ಹಣವನ್ನು ಖರ್ಚು ಮಾಡುತ್ತೇವೆ. ಈಗ ರಾಮರಾಜ್ಯ ಸ್ಥಾಪನೆ ಆಗುತ್ತಿದೆ. ನೀವು ಕೆಲವು ದಿನ ಬಂದು ಇಲ್ಲಿ ಜ್ಞಾನವನ್ನು ತಿಳಿದುಕೊಳ್ಳಿ. ಆಗ ನಾವು ಇಲ್ಲಿ ಏನನ್ನು ಮಾಡುತ್ತಿದ್ದೇವೆ, ನಮ್ಮ ಗುರಿ ಉದ್ದೇಶ ಏನಾಗಿದೆ ಎಂದು ನಿಮಗೆ ಅರ್ಥ ಆಗುತ್ತದೆ ಎಂದು ನೀವು ಜನರಿಗೆ ಹೇಳಬೇಕು. ಜಗತ್ತಿನ ಜನ ರಾಜರ ರಾಜ್ಯಕ್ಕೆ ಮಾನ್ಯತೆಯನ್ನು ಕೊಡುವುದಿಲ್ಲ. ಆದ್ದರಿಂದ ರಾಜರ ರಾಜ್ಯವನ್ನೇ ಜಗತ್ತಿನ ಜನ ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಈ ಸಮಯದಲ್ಲಿ ರಾಜರು ಕೂಡ ತಮೋ ಪ್ರಧಾನರಾಗಿದ್ದಾರೆ. ಆದ್ದರಿಂದ ಯಾರಿಗೂ ಈಗ ರಾಜರು ಇಷ್ಟ ಆಗುವುದಿಲ್ಲ. ನಾಟಕದ ಅನುಸಾರ ಇದರಲ್ಲಿ ಜಗತ್ತಿನ ಜನರ ದೋಷ ಇಲ್ಲ. ಏನೆಲ್ಲ ನಾಟಕದಲ್ಲಿ ನಡೆಯುತ್ತಿದೆಯೋ ಅದಕ್ಕನುಸಾರವಾಗಿ ನಾವು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಕಲ್ಪ ಕಲ್ಪದಲ್ಲೂ ಪರಮಾತ್ಮ ತಂದೆಯ ಮೂಲಕ ಸ್ಥಾಪನೆಯ ಪಾತ್ರ ನಡೆಯುತ್ತದೆ. ಮಕ್ಕಳಾದ ನೀವು ನಿಮಗೋಸ್ಕರ ಇಲ್ಲಿ ಹಣವನ್ನು ಖರ್ಚು ಮಾಡುತ್ತೀರಾ. ಶ್ರೀಮತದಂತೆ ನಿಮಗೋಸ್ಕರ ನೀವು ಹಣವನ್ನು ಖರ್ಚು ಮಾಡಿ ನಿಮ್ಮ ಸತ್ಯುಗದ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಬೇರೆ ಯಾರಿಗೂ ಕೂಡ ನೀವು ಸತ್ಯುಗದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಅನ್ನುವ ಮಾತು ಗೊತ್ತಿಲ್ಲ. ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಗುಪ್ತ ಯೋಧರಾದ ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ವಾಸ್ತವದಲ್ಲಿ ಶಾರೀರಿಕ ಸೇನೆಯಲ್ಲಿ ಗುಪ್ತ ಯೋಧರು ಯಾರೂ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಸೈನಿಕರ ರಿಜಿಸ್ಟರ್ ಇರುತ್ತದೆ. ಸೈನಿಕರ ರಿಜಿಸ್ಟರ್ನಲ್ಲಿ ಪ್ರತಿಯೊಬ್ಬ ಸೈನಿಕರ ಹೆಸರು ಕೂಡ ಇರುತ್ತದೆ. ಸೈನಿಕರ ರಿಜಿಸ್ಟರ್ನಲ್ಲಿ ಹೆಸರು ಇರದೇ ಇರುವಂತಹ ಯಾವ ಸೈನಿಕರೂ ಕೂಡ ಇರಲು ಸಾಧ್ಯ ಇಲ್ಲ. ವಾಸ್ತವದಲ್ಲಿ ಗುಪ್ತ ಯೋಧರು ನೀವಾಗಿದ್ದೀರಾ. ನಿಮ್ಮ ಹೆಸರು ಯಾವ ರಿಜಿಸ್ಟರ್ನಲ್ಲೂ ಕೂಡ ಇಲ್ಲ. ನಿಮ್ಮ ಬಳಿ ಯಾವುದೇ ಆಯುಧ ಇಲ್ಲ, ಯಾವುದೇ ಪ್ರಕಾರದ ಶಕ್ತಿ ನಿಮ್ಮ ಬಳಿ ಇಲ್ಲ. ನೀವೀಗ ಶಾರೀರಿಕ ಹಿಂಸೆಯನ್ನು ಮಾಡುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ನೀವು ಶಾರೀರಿಕ ರೂಪದಲ್ಲಿ ಹಿಂಸೆಯನ್ನು ಮಾಡುವುದಿಲ್ಲ. ಯೋಗ ಬಲದಿಂದ ನೀವು ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಈಶ್ವರ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ತಂದೆಯ ನೆನಪಿನ ಮೂಲಕ ನೀವು ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಸತೋ ಪ್ರಧಾನರಾಗುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಿದ್ದೀರಾ. ನೀವೀಗ ಸತೋ ಪ್ರಧಾನರಾಗಬೇಕು. ನೀವು ಸತೋ ಪ್ರಧಾನ ಆದರೆ ನಿಮಗೋಸ್ಕರ ಸತೋ ಪ್ರಧಾನ ರಾಜ್ಯ ಬೇಕೇ ಬೇಕು. ನೀವೀಗ ಶ್ರೀಮತದಂತೆ ನಡೆದು ಸತೋ ಪ್ರಧಾನ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ನಿಮ್ಮ ರಾಜ್ಯಕ್ಕೆ ಗುಪ್ತ ರಾಜ್ಯ ಎಂದು ಕರೆಯಲಾಗುತ್ತದೆ. ನಿಮ್ಮ ರಾಜ್ಯ ಇದೆ, ಆದರೆ ನೋಡಲು ನಿಮ್ಮ ರಾಜ್ಯ ಯಾರಿಗೂ ಕಾಣಿಸುವುದಿಲ್ಲ. ನೀವು ಶಿವತಂದೆಯನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ನೀವೆಲ್ಲರೂ ಗುಪ್ತ ಆಗಿದ್ದೀರಾ. ಅಂದ ಮೇಲೆ ನೀವೀಗ ಗುಪ್ತ ರೂಪದಲ್ಲಿ ಪರಮಾತ್ಮ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವೀಗ ಪತಿತರಿಂದ ಪಾವನರಾಗುತ್ತಿದ್ದೇವೆ. ಪಾವನ ಆತ್ಮರಲ್ಲಿ ಶಕ್ತಿ ಇರುತ್ತದೆ. ನೀವು ಸತ್ಯುಗದಲ್ಲಿ ಪಾವನ ಆತ್ಮರಾಗಿರುತ್ತೀರಾ. ಈ ಬ್ರಹ್ಮ ತಂದೆಯ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ಪವಿತ್ರರಾಗಿ ಪವಿತ್ರ ಜಗತ್ತಿನ ರಾಜ್ಯಭಾಗ್ಯವನ್ನು ಪಡೆದುಕೊಂಡು ಪವಿತ್ರ ಜಗತ್ತಿನಲ್ಲಿ ರಾಜ್ಯವನ್ನು ಆಳುತ್ತೀರಾ. ಶಾರೀರಿಕ ಶಕ್ತಿಯ ಮೂಲಕ ಯಾರು ವಿಶ್ವದ ರಾಜ್ಯದ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇದು ಯೋಗ ಬಲದ ಮಾತಾಗಿದೆ. ಜಗತ್ತಿನ ಜನ ಸ್ಥೂಲ ಯುದ್ಧವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೊನೆಗೂ ರಾಜ್ಯ ನಿಮಗೇ ಪ್ರಾಪ್ತಿಯಾಗುತ್ತದೆ. ಜಗತ್ತಿನ ಜನ ಶಾರೀರಿಕ ಯುದ್ಧವನ್ನು ಮಾಡುತ್ತಾರೆ. ಕೊನೆಗೂ ವಿಶ್ವದ ರಾಜ್ಯ ಭಾಗ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಶಕ್ತಿ ಸಿಗಲೇಬೇಕು. ನೀವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ, ನಾವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ ಅನ್ನುವ ಸ್ಮೃತಿ ಎಲ್ಲರಿಗೂ ಇರುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಸದಾ ನಾನು ಸ್ವದರ್ಶನ ಚಕ್ರಧಾರಿ ಅನ್ನುವ ಸ್ಮೃತಿ ಇರಬೇಕು. ಏಕೆಂದರೆ ಈಗ ಮಕ್ಕಳಿಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಹೊರಗಡೆ ಜಗತ್ತಿನ ಜನ ಈ ಜ್ಞಾನದ ಯಾವ ಮಾತನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಮಧುಬನದ ಸಭೆಯಲ್ಲಿ ಹೊರಗಡೆ ಜಗತ್ತಿನ ಜನರನ್ನು ಕೂರಿಸಲು ಸಾಧ್ಯ ಇಲ್ಲ. ಪತಿತ ಪಾವನ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ, ಆದರೆ ಯಾರು ಸ್ವಯಂವನ್ನು ಪತಿತರು ಎಂದು ತಿಳಿದುಕೊಂಡಿಲ್ಲ. ಕೇವಲ ಪತಿತ ಪಾವನ ಸೀತಾರಾಮ್ ಎಂದು ಬಾಯಿ ಮಾತಿಗೆ ಗಾಯನವನ್ನು ಮಾಡುತ್ತಿರುತ್ತಾರೆ. ನೀವೆಲ್ಲರೂ ವಧುಗಳಾಗಿದ್ದೀರಾ. ಪರಮಾತ್ಮ ತಂದೆ ವರ ಆಗಿದ್ದಾರೆ. ಸರ್ವರಿಗೂ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ವರ ಆದಂತಹ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳ ಶೃಂಗಾರವನ್ನು ಮಾಡುತ್ತಾರೆ. ಈಗ ಇಲ್ಲಿ ನಿಮಗೆ ಡಬ್ಬಲ್ ಇಂಜಿನ್ ಪ್ರಾಪ್ತಿಯಾಗಿದೆ. ಅಂದರೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಅನ್ನುವ ಡಬ್ಬಲ್ ಇಂಜಿನ್ ನಿಮಗೆ ಪ್ರಾಪ್ತಿಯಾಗಿದೆ. ರೋಲ್ಸ್ ರಾಯಲ್ಸ್ ಅನ್ನುವ ಗಾಡಿಯಲ್ಲಿ ಇಂಜಿನ್ ಬಹಳ ಚೆನ್ನಾಗಿರುತ್ತದೆ. ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಹಳ ಒಳ್ಳೆಯ ಇಂಜಿನ್ ಆಗಿದ್ದಾರೆ. ಪತಿತ ಪಾವನ ಬನ್ನಿ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ನೀವೆಲ್ಲರೂ ಈಗ ಶಾಂತಿಯಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಜಾಗಟೆಯನ್ನು ಬಾರಿಸುವುದಿಲ್ಲ, ಗಂಟೆಯನ್ನು ಹೊಡೆಯುವುದಿಲ್ಲ, ಇಲ್ಲಿ ಕಷ್ಟದ ಯಾವ ಮಾತು ಇಲ್ಲ. ನಡೆದಾಡುತ್ತಾ ತಿರುಗಾಡುತ್ತಾ ನೀವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಾ. ಯಾರೇ ಸಿಕ್ಕರು ನೀವು ಅವರಿಗೆ ಮಾರ್ಗವನ್ನು ತೋರಿಸುತ್ತಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರೆಲ್ಲ ನನ್ನ ಭಕ್ತರಾಗಿದ್ದಾರೋ ಅಥವಾ ಲಕ್ಷ್ಮೀನಾರಾಯಣರ ಭಕ್ತರಾಗಿದ್ದಾರೋ ಅಥವಾ ರಾಧಾಕೃಷ್ಣರ ಭಕ್ತರಾಗಿದ್ದಾರೋ ಅವರಿಗೆ ಈ ಜ್ಞಾನವನ್ನು ದಾನವಾಗಿ ನೀಡಬೇಕು. ಜ್ಞಾನವನ್ನು ವ್ಯರ್ಥವಾಗಿ ಕಳೆಯಬಾರದು. ಈ ಜ್ಞಾನದ ಸಂಪತ್ತನ್ನು ವ್ಯರ್ಥವಾಗಿ ಕಳೆಯಬಾರದು. ಪಾತ್ರರನ್ನು ನೋಡಿ ಜ್ಞಾನವನ್ನು ದಾನವಾಗಿ ನೀಡಬೇಕು. ಏಕೆಂದರೆ ಪಾತ್ರರನ್ನು ನೋಡಿ ದಾನವನ್ನು ನೀಡಲಾಗುತ್ತದೆ. ಪತಿತ ಮನುಷ್ಯರು ಪತಿತ ಮನುಷ್ಯರಿಗೆ ದಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನೀವು ಶಕ್ತಿಯನ್ನು ಪಡೆದುಕೊಂಡು ಉತ್ತಮರಾಗುತ್ತೀರಾ. ಯಾವಾಗ ರಾವಣ ಬರುತ್ತಾರೋ ಆ ಸಮಯದಲ್ಲಿ ಈ ಜಗತ್ತು ಸಂಗಮ ಯುಗ ಆಗಿರುತ್ತದೆ. ತ್ರೇತಾ ಮತ್ತು ದ್ವಾಪರ ಯುಗದ ಸಂಗಮದ ಸಮಯದಲ್ಲಿ ರಾವಣ ಬರುತ್ತಾರೆ. ಕಲಿಯುಗ ಮತ್ತು ಸತ್ಯುಗದ ಸಂಗಮದ ಸಮಯದಲ್ಲಿ ಸ್ವಯಂ ಪರಮಾತ್ಮ ತಂದೆ ಬರುತ್ತಾರೆ. ಈ ಜ್ಞಾನ ಎಷ್ಟು ಸಮಯದವರೆಗೂ ಇರುತ್ತದೆ ಮತ್ತು ಭಕ್ತಿ ಎಷ್ಟು ಸಮಯದವರೆಗೂ ಇರುತ್ತದೆ ಅನ್ನುವ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡು ಪುನಃ ಅನ್ಯರಿಗೆ ಜ್ಞಾನದ ಮಾತನ್ನು ತಿಳಿಸಬೇಕು. ಮುಖ್ಯ ಮಾತು ಅಂದರೆ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ.
ಯಾವಾಗ ಬೇಹದ್ದಿನ ತಂದೆ ಬರುತ್ತಾರೋ ಆಗ ಈ ಕಲಿಯುಗದ ವಿನಾಶ ಆಗುತ್ತದೆ. ಮಹಾಭಾರತ ಯುದ್ಧ ಯಾವಾಗ ಪ್ರಾರಂಭ ಆಗುತ್ತದೆ? ಯಾವಾಗ ಭಗವಂತ ತಂದೆ ಬಂದು ರಾಜಯೋಗವನ್ನು ಕಲಿಸಿದ್ದರೋ ಆಗ ಈ ಕಲಿಯುಗದ ವಿನಾಶ ಆಗಿತ್ತು. ಆಗ ಮಹಾಭಾರತ ಯುದ್ಧ ನಡೆದಿತ್ತು. ಈಗ ನಿಮಗೆ ಅರ್ಥ ಆಗಿದೆ. ಹೊಸ ಜಗತ್ತಿನ ಆದಿ ಮತ್ತು ಹಳೆಯ ಜಗತ್ತಿನ ಅಂತಿಮ ಸಮಯದಲ್ಲಿ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಈಗ ಈ ಜಗತ್ತು ಘೋರವಾದ ಅಂಧಕಾರದಲ್ಲಿ ಇದೆ ಅಂದ ಮೇಲೆ ಈ ಜಗತ್ತಿನಲ್ಲಿರುವಂತಹ ಆತ್ಮರನ್ನು ನೀವೀಗ ಜಾಗೃತ ಮಾಡಬೇಕು. ಅರ್ಧ ಕಲ್ಪದಿಂದ ಎಲ್ಲರೂ ಮಲಗಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲಾ ಆತ್ಮರನ್ನು ನೋಡಿ. ಆಗ ನೀವು ಯಾರಿಗಾದರೂ ಜ್ಞಾನ ಕೊಟ್ಟರೆ ನಿಮ್ಮ ವಾಣಿಯಲ್ಲಿ ಶಕ್ತಿ ಇರುತ್ತದೆ. ಆತ್ಮ ಪಾವನ ಆಗುತ್ತದೆ, ಆತ್ಮವೇ ಪತಿತ ಆಗುತ್ತದೆ. ಆತ್ಮ ಪಾವನ ಆದಾಗ ಆತ್ಮಕ್ಕೆ ಪಾವನ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೆ ಪಾವನ ಶರೀರ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ, ಏಕೆಂದರೆ ಆತ್ಮ ಪತಿತ ಆಗಿದೆ. ಈಗ ಎಲ್ಲರೂ ಪಾವನ ಆಗಲೇಬೇಕು. ಕೆಲವರು ಯೋಗದ ಶಕ್ತಿಯ ಮೂಲಕ ಪಾವನ ಆಗುತ್ತಾರೆ, ಕೆಲವರು ಶಿಕ್ಷೆಯನ್ನು ಅನುಭವ ಮಾಡಿ ಪಾವನ ಆಗುತ್ತಾರೆ. ನೆನಪಿನ ಯಾತ್ರೆಯಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ನೆನಪಿನ ಯಾತ್ರೆಯನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡಿಸುತ್ತಾರೆ. ನೀವು ಎಲ್ಲಿಗೆ ಹೋದರೂ ಕೂಡ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲೇ ಹೋಗಬೇಕು. ಹೇಗೆ ಫಾದರ್ಗಳು ಶಾಂತಿಯಲ್ಲಿ ಯೇಸುಕ್ರಿಸ್ತನ ನೆನಪಿನಲ್ಲೇ ಎಲ್ಲಾ ಸ್ಥಾನಕ್ಕೂ ಹೋಗುತ್ತಾರೆ. ಅವರು ಎಲ್ಲಿಗೆ ಸುತ್ತಾಡಲು ಹೋದರೂ ಕೂಡ ಯೇಸುಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ಭಾರತದ ನಿವಾಸಿಗಳು ಅನೇಕ ದೇವತೆಗಳನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಬ್ಬ ತಂದೆಯನ್ನು ಬಿಟ್ಟು ನೀವೀಗ ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಬೇಹದ್ದಿನ ತಂದೆಯ ಮೂಲಕ ನಾವು ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಅಧಿಕಾರಿಗಳಾಗುತ್ತೇವೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ಎಲ್ಲರೂ ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದರು. ಕಲಿಯುಗದಲ್ಲಿ ಎಲ್ಲರೂ ಜೀವನ ಬಂಧನದಲ್ಲಿ ಇದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳೇ, ನೀವೀಗ ಪುನಃ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತೀರಾ. ನೀವೀಗ ಜಗತ್ತಿನ ನಾಲ್ಕು ಕಡೆ ಸುತ್ತಾಡಬೇಕು. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನೀವು ಎಲ್ಲಾ ಸ್ಥಾನಕ್ಕೂ ಹೋಗಬೇಕು. ಎಲ್ಲಾ ಮನುಷ್ಯರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡುವುದು ನಿಮ್ಮ ಕರ್ತವ್ಯ ಆಗಿದೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವ ಸಂದೇಶವನ್ನು ಎಲ್ಲಾ ಮನುಷ್ಯರಿಗೂ ತಿಳಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಇದು ಸತ್ಯ ಗೀತೆಯಾಗಿದೆ. ಪರಮಾತ್ಮ ತಂದೆ ಈಗ ನಮಗೆ ಸತ್ಯ ಗೀತಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮನುಷ್ಯ ಮತದಂತೆ ನಡೆದು ನೀವು ಕೆಳಗಡೆ ಬಿದ್ದಿದ್ದೀರಾ. ಭಗವಂತ ತಂದೆಯ ಮತದಂತೆ ನಡೆದು ನೀವೀಗ ಭಗವಂತ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಮುಖ್ಯ ಮಾತು ಅಂದರೆ ಕುಳಿತರು ನಿಂತರು ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ನಿಮ್ಮ ಬಳಿ ಬ್ಯಾಡ್ಜ್ ಅಂತೂ ಇದೆ, ಬ್ಯಾಡ್ಜ್ ಅನ್ನು ನೀವು ಫ್ರೀಯಾಗಿ ಅನ್ಯರಿಗೆ ಕೊಟ್ಟರೆ ಪರವಾಗಿಲ್ಲ, ಆದರೆ ಪಾತ್ರರನ್ನು ನೋಡಿ ಬ್ಯಾಡ್ಜ್ ಅನ್ನು ಕೊಡಬೇಕು. ಪರಮಾತ್ಮ ತಂದೆ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಅನ್ನು ಮಾಡುತ್ತಿದ್ದಾರೆ. ನೀವು ನಿಮ್ಮ ಲೌಕಿಕ ತಂದೆಯನ್ನು ನೆನಪು ಮಾಡುತ್ತೀರಾ, ಆದರೆ ಪಾರಲೌಕಿಕ ತಂದೆಯಾದ ನನ್ನನ್ನು ನೀವು ಮರೆತು ಬಿಡುತ್ತೀರಾ? ನಿಮಗೆ ನಾಚಿಕೆ ಆಗುವುದಿಲ್ಲವೇ ಎಂದು ತಂದೆ ಕೇಳುತ್ತಾರೆ. ನೀವು ಮೊದಲು ಪವಿತ್ರ ಪ್ರವೃತ್ತಿ ಮಾರ್ಗದ ಗೃಹಸ್ಥ ವ್ಯವಹಾರದಲ್ಲಿ ಇದ್ದೀರಿ, ಈಗ ಪುನಃ ಪವಿತ್ರ ಪ್ರವೃತ್ತಿ ಮಾರ್ಗಕ್ಕೆ ನೀವು ಹೋಗಬೇಕು. ನೀವೆಲ್ಲರೂ ಭಗವಂತ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡುತ್ತಿರುವ ವ್ಯಾಪಾರಿಗಳಾಗಿದ್ದೀರಾ ಅಂದ ಮೇಲೆ ಸ್ವಯಂನ ಆಂತರ್ಯವನ್ನು ನೋಡಿಕೊಳ್ಳಿ. ನನ್ನ ಬುದ್ಧಿ ಎಲ್ಲೂ ಅಲೆದಾಡುತ್ತಿಲ್ಲ ತಾನೆ? ಪರಮಾತ್ಮ ತಂದೆಯನ್ನು ನಾನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನ್ಯ ಎಲ್ಲಾ ವ್ಯಕ್ತಿಗಳ ಸಂಘದಿಂದ ದೂರಾಗಿ ಒಬ್ಬ ತಂದೆಯ ಜೊತೆಗೆ ಸಂಘವನ್ನು ಜೋಡಣೆ ಮಾಡಿ. ಎಂದೂ ಕೂಡ ನೀವು ಯಾವುದೇ ಪ್ರಕಾರದ ತಪ್ಪನ್ನು ಮಾಡಬೇಡಿ. ಒಬ್ಬ ತಂದೆಯನ್ನು ಯಾವ ಕಾರಣಕ್ಕೂ ಮರೆಯಬೇಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಮಾತನ್ನು ಕೂಡ ತಿಳಿಸಿದ್ದಾರೆ, ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿ. ಆಗ ಯಾರ ದೇಹವೂ ನಿಮಗೆ ಕಾಣಿಸುವುದಿಲ್ಲ. ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ನೋಡಿದಾಗ ಯಾರ ದೇಹವನ್ನು ನೀವು ನೋಡುವುದಿಲ್ಲ. ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿದಾಗ ನಿಮ್ಮ ದೃಷ್ಟಿ ಕೆಡುವುದಿಲ್ಲ. ಎಲ್ಲರನ್ನೂ ಪವಿತ್ರ ದೃಷ್ಟಿಯಿಂದ ನೋಡುವುದೇ ನಮ್ಮ ಗುರಿಯಾಗಿದೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಜಗತ್ತಿನಲ್ಲಿರುವ ಮನುಷ್ಯರು ಹೇಳುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ, ವಿಶ್ವ ಭ್ರಾತೃತ್ವ ಎಂದು ಹೇಳುತ್ತಾರೆ. ವಿಶ್ವ ಭ್ರಾತೃತ್ವ ಅನ್ನುವ ಮಾತು ಸರಿಯಾದ ಮಾತಾಗಿದೆ. ನಾವೆಲ್ಲರೂ ಪರಂಪಿತ ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ ಅಂದ ಮೇಲೆ ನಾವೆಲ್ಲರೂ ಈ ನರಕದಲ್ಲಿ ಏಕೆ ಕುಳಿತಿದ್ದೇವೆ? ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಇಂತಿಂತಹ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಿದರೆ ನೀವು ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆಗೆ ಸೇವಾದಾರಿ ಮಕ್ಕಳು ಬಹಳಷ್ಟು ಜನ ಬೇಕು. ಸೆಂಟರ್ಗಳು ತೆರೆಯುತ್ತಾ ಹೋಗುತ್ತದೆ. ಮಕ್ಕಳಿಗೆ ಆಸಕ್ತಿ ಇದೆ, ಮಕ್ಕಳಿಗೆ ಸೆಂಟರ್ ಅನ್ನು ತೆರೆಯುವ ಮಾತಿನ ಆಸಕ್ತಿ ಇದೆ, ಮಕ್ಕಳಿಗೆ ಸೇವೆಯನ್ನು ಮಾಡುವ ಆಸಕ್ತಿ ಇದೆ. ಮಕ್ಕಳಿಗೆ ಗೊತ್ತಿದೆ ನಾವು ಅನೇಕ ಸೆಂಟರ್ ಅನ್ನು ತೆರೆದರೆ ಅನೇಕರ ಕಲ್ಯಾಣ ಆಗುತ್ತದೆ ಎಂದು. ಆದರೆ ಸೆಂಟರ್ ಅನ್ನು ಸಂಪಾಲನೆ ಮಾಡುವುದಕ್ಕೋಸ್ಕರ ಬಹಳ ಒಳ್ಳೆಯ ಟೀಚರ್ ಬೇಕು. ಸೆಂಟರ್ ಅನ್ನು ಸಂಪಾಲನೆ ಮಾಡುವಂತಹ ಒಳ್ಳೆಯ ಮಹಾರಥಿಗಳು ಬೇಕು. ಟೀಚರ್ಸ್ ಕೂಡ ನಂಬರ್ ವಾರ್ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಿ ಲಕ್ಷ್ಮೀ ನಾರಾಯಣರ ಮಂದಿರ ಇದೆಯೋ, ಎಲ್ಲಿ ಶಿವನ ಮಂದಿರ ಇದೆಯೋ, ಎಲ್ಲಿ ಗಂಗಾ ನದಿಯ ದಡ ಇದೆಯೋ ಅಲ್ಲಿ ಬಹಳಷ್ಟು ಜನರ ಗುಂಪು ಇರುತ್ತದೆ. ಆ ಸ್ಥಾನಕ್ಕೆ ಹೋಗಿ ನೀವು ಸೇವೆಯನ್ನು ಮಾಡಬೇಕು. ಮಂದಿರಕ್ಕೆ ಹೋಗಿ ನೀವು ತಿಳಿಸಬೇಕು. ಭಗವಂತ ತಂದೆ ತಿಳಿಸುತ್ತಾರೆ ಕಾಮ ಮಹಾಶತ್ರು ಆಗಿದೆ ಎಂದು.
ನೀವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಸೇವೆಯನ್ನು ಮಾಡಬೇಕು. ಇದು ನಿಮ್ಮ ಈಶ್ವರಿಯ ಪರಿವಾರ ಆಗಿದೆ. ಇಲ್ಲಿ ಏಳು ದಿನ ಬಟ್ಟಿಯಲ್ಲಿ ಕುಳಿತು ನೀವು ನಿಮ್ಮ ಪರಿವಾರದ ಜೊತೆಗೆ ಇರುತ್ತೀರಾ. ಮಧುಬನಕ್ಕೆ ಬಂದು ಏಳು ದಿನ ಬಟ್ಟಿಯಲ್ಲಿ ಕುಳಿತು ಈಶ್ವರನ ಪರಿವಾರದವರ ಜೊತೆಗೆ ನೀವು ಇರುತ್ತೀರಾ. ಅಂದ ಮೇಲೆ ಮಧುಬನದಲ್ಲಿ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಬೇಹದ್ದಿನ ತಂದೆಯ ಮೂಲಕ ನೀವೀಗ ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಭಗವಂತ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಇಲ್ಲಿ ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನೀವೀಗ ಉನ್ನತ ಸ್ಥಾನಕ್ಕೆ ಹೋಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ನಿಮ್ಮ ಹೃದಯ ವಿಶಾಲ ಹೃದಯ ಆಗಿರಬೇಕು. ಪರಮಾತ್ಮ ತಂದೆ ಈಗ ಮಕ್ಕಳ ಮೂಲಕ ಎಷ್ಟೊಂದು ಸಾಲವನ್ನು ಪಡೆದುಕೊಂಡಿದ್ದಾರೆ. ತಂದೆಯ ಖಾತೆಯಲ್ಲಿ ಮಕ್ಕಳ ಸಾಲ ಜಾಸ್ತಿಯಾಗಿದೆ. ಈಶ್ವರನ ಹೆಸರಿನಲ್ಲಿ ನೀವು ದಾನವನ್ನು ನೀಡುತ್ತೀರಾ. ಮುಂದಿನ ಜನ್ಮದಲ್ಲಿ ಅದಕ್ಕೆ ರಿಟರ್ನ್ ಆಗಿ ನೀವು ಫಲವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಗೆ ನೀವು ಸರ್ವಸ್ವವನ್ನು ಅರ್ಪಣೆ ಮಾಡಿದ್ದೀರಾ. ಈ ಬ್ರಹ್ಮ ತಂದೆ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದಾರೆ. ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಹಣವನ್ನು ಅರ್ಪಣೆ ಮಾಡಿದ್ದೇನೆ ಅನ್ನುವ ವಿಚಾರ ಎಂದೂ ಮಕ್ಕಳ ಮನಸ್ಸಿನಲ್ಲಿ ಬರಬಾರದು. ನಾನು ಪರಮಾತ್ಮ ತಂದೆಯ ಸೇವೆಗೋಸ್ಕರ ಇಷ್ಟೊಂದು ಹಣವನ್ನು ದಾನವಾಗಿ ಕೊಟ್ಟಿದ್ದೇನೆ ಅನ್ನುವ ವಿಚಾರ ಎಂದೂ ಮಕ್ಕಳ ಮನಸ್ಸಿನಲ್ಲಿ ಬರಬಾರದು. ಆದರೆ ಅನೇಕ ಮಕ್ಕಳ ಆಂತರ್ಯದಲ್ಲಿ ನಾನು ಇಷ್ಟೊಂದು ಹಣವನ್ನು ಸೇವೆಗೋಸ್ಕರ ಕೊಟ್ಟಿದ್ದೇನೆ, ಆದರೂ ಏಕೆ ನನಗೆ ಇವರು ಚೆನ್ನಾಗಿ ಪಾಲನೆಯನ್ನು ಕೊಡುತ್ತಿಲ್ಲ, ಏಕೆ ನನಗೆ ಕಾಳಜಿಯನ್ನು ಮಾಡುತ್ತಿಲ್ಲ ಅನ್ನುವ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ನೀವು ಇಲ್ಲಿ ಒಂದು ಮುಷ್ಟಿ ಅವಲಕ್ಕಿಯನ್ನು ಕೊಟ್ಟು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ದಾತ ಆಗಿದ್ದಾರೆ. ರಾಜರು ಬಹಳಷ್ಟು ರಾಯಲ್ ಆಗಿ ಇರುತ್ತಾರೆ. ಮೊದಲ ಬಾರಿ ಯಾರು ರಾಜರ ಜೊತೆಗೆ ಮಿಲನವನ್ನು ಮಾಡುತ್ತಾರೋ ಅವರು ರಾಜರಿಗೆ ಉಡುಗೊರೆಯನ್ನು ಕೊಡುತ್ತಾರೆ. ಆದರೆ ರಾಜರು ಎಂದು ತಮ್ಮ ಕೈಯಿಂದ ಉಡುಗೊರೆಯನ್ನು ಸ್ವೀಕಾರ ಮಾಡುವುದಿಲ್ಲ. ರಾಜರು ಸೆಕ್ರೆಟರಿಗಳಿಗೆ ಸೂಚನೆಯನ್ನು ಕೊಡುತ್ತಾರೆ, ಈ ಗಿಫ್ಟ್ ಅನ್ನು ತೆಗೆದುಕೊಳ್ಳಿ ಎಂದು. ಅಂದ ಮೇಲೆ ಶಿವ ತಂದೆ ಸ್ವಯಂ ದಾತ ಆಗಿದ್ದಾರೆ. ಅವರು ನೀವು ಕೊಡುವ ಉಡುಗೊರೆಯನ್ನು ಹೇಗೆ ಸ್ವೀಕಾರ ಮಾಡಲು ಸಾಧ್ಯ? ಶಿವ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ನೀವು ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಉಡುಗೊರೆಯನ್ನು ಇಡುತ್ತೀರಾ. ಆದರೆ ಶಿವ ತಂದೆ ನೀವು ಕೊಡುವಂತಹ ಗಿಫ್ಟ್ಗೆ ಒಂದಕ್ಕೆ ನೂರು ಪಟ್ಟು ರಿಟರ್ನ್ ಆಗಿ ಫಲವನ್ನು ಕೊಡುತ್ತಾರೆ. ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ವಸ್ತುವನ್ನು ದಾನವಾಗಿ ಕೊಟ್ಟೆ ಅನ್ನುವ ವಿಚಾರ ಎಂದೂ ಮಕ್ಕಳ ಮನಸ್ಸಿನಲ್ಲಿ ಬರಬಾರದು. ನಾವೀಗ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು ನೀವು ಸದಾ ತಿಳಿದುಕೊಳ್ಳಬೇಕು. ಸತ್ಯುಗದಲ್ಲಿ ನೀವು ಪದಂಪತಿ ಆಗುತ್ತೀರಾ. ಇಲ್ಲಿ ನೀವು ಪ್ರತ್ಯಕ್ಷದಲ್ಲಿ ಪದುಮಾಪದಂ ಭಾಗ್ಯಶಾಲಿ ಆಗುತ್ತೀರಾ. ಬಹಳಷ್ಟು ಜನ ಮಕ್ಕಳು ವಿಶಾಲ ಹೃದಯವುಳ್ಳವರಾಗಿದ್ದಾರೆ. ಕೆಲವರು ಜಿಪುಣರೂ ಕೂಡ ಇದ್ದಾರೆ. ನಾನೀಗ ಪದುಮಾ ಪದಂಪತಿ ಆಗುತ್ತೇನೆ ಅನ್ನುವುದು ಜಿಪುಣರಿಗೆ ಗೊತ್ತಿಲ್ಲ.
ನೀವೀಗ ಬಹಳಷ್ಟು ಸುಖಿಗಳಾಗುತ್ತೀರಾ. ಪರಮಾತ್ಮ ತಂದೆ ಭಕ್ತಿ ಮಾರ್ಗದಲ್ಲಿ ನಮ್ಮ ಸಮ್ಮುಖದಲ್ಲಿ ಇರುವುದಿಲ್ಲ. ಆಗ ನಾವು ಪರಮಾತ್ಮ ತಂದೆ ಹೆಸರಿನಲ್ಲಿ ಏನೆಲ್ಲ ದಾನವನ್ನು ಮಾಡುತ್ತೇವೋ ಇಂಡೈರೆಕ್ಟ್ ಆಗಿ ಅಲ್ಪ ಕಾಲಕ್ಕೋಸ್ಕರ ಪರಮಾತ್ಮ ತಂದೆ ಭಕ್ತಿಯಲ್ಲಿ ನಮಗೆ ಫಲವನ್ನು ನೀಡುತ್ತಾರೆ. ಈಗ ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಉಪಸ್ಥಿತ ಆಗಿದ್ದಾರೆ ಅಂದ ಮೇಲೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪರಮಾತ್ಮ ತಂದೆ ಇಲ್ಲಿ ಡೈರೆಕ್ಟ್ ಆಗಿ ಫಲವನ್ನು ನೀಡುತ್ತಾರೆ. ಗಾಯನ ಕೂಡ ಇದೆ, ಶಿವತಂದೆಯ ಭಂಡಾರ ಭರ್ಪೂರಾಗಿದೆ ಎಂದು. ನೋಡಿ, ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ, ಆದರೆ ಯಾರು ಇಲ್ಲಿ ಪರಮಾತ್ಮ ತಂದೆಗೆ ಏನನ್ನು ದಾನವಾಗಿ ನೀಡುತ್ತಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರು ಎಷ್ಟು ದಾನವನ್ನು ನೀಡುತ್ತಿದ್ದಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತು ಮತ್ತು ಪರಮಾತ್ಮ ತಂದೆಯ ಚೀಲ ಆದಂತಹ ಬ್ರಹ್ಮ ತಂದೆಗೆ ಗೊತ್ತು. ಅಂದರೆ ಈ ಸಾಧಾರಣ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಉಪಸ್ಥಿತ ಆಗಿದ್ದಾರೆ. ಆ ಕಾರಣದಿಂದ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತಾಗ ಮಕ್ಕಳಿಗೆ ಬಹಳಷ್ಟು ನಶೆ ಇರುತ್ತದೆ. ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ನಶೆ ಮಾಯಾಗಿ ಬಿಡುತ್ತದೆ. ಜ್ಞಾನ ಯೋಗ ಇರದೇ ಇರುವ ಕಾರಣ ಮಕ್ಕಳ ಜೀವನದಲ್ಲಿ ಬಹಳಷ್ಟು ಕಿರಿಕಿರಿ ಇರುತ್ತದೆ. ಒಳ್ಳೊಳ್ಳೆ ಮಕ್ಕಳನ್ನು ಕೂಡ ಮಾಯೆ ಸೋಲಿಸಿ ಬಿಡುತ್ತದೆ. ಮಾಯೆ ಒಳ್ಳೊಳ್ಳೆ ಮಕ್ಕಳನ್ನು ಪರಮಾತ್ಮ ತಂದೆಯಿಂದ ವಿಮುಖರನ್ನಾಗಿ ಮಾಡುತ್ತದೆ. ಶಿವ ತಂದೆಯ ಬಳಿ ನೀವೀಗ ಬರುತ್ತೀರಾ, ಆದರೆ ಶಿವ ತಂದೆಯನ್ನು ನೀವು ನೆನಪು ಮಾಡುವುದೇ ಇಲ್ಲ. ಯಾವ ಶಿವ ತಂದೆಯ ಬಳಿ ನೀವೀಗ ಬಂದಿದ್ದೀರೋ ಆ ಶಿವ ತಂದೆಯನ್ನು ನೀವು ನೆನಪು ಮಾಡುವುದೇ ಇಲ್ಲ. ಆಂತರ್ಯದಲ್ಲಿ ನಿಮಗೆ ಅಪಾರ ಖುಷಿ ಇರಬೇಕು. ಇಂದು ಆ ದಿನ ಕೊನೆಗೂ ಬಂತು. ಯಾವ ದಿನಕ್ಕೋಸ್ಕರ ನಾವು ಕಾಯುತ್ತಿದ್ದೇವೋ ಆ ದಿನ ನಮ್ಮ ಜೀವನದಲ್ಲಿ ಬಂದಿದೆ. ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಕಾಯುತ್ತಿದ್ದೆವು. ಪರಮಾತ್ಮ ತಂದೆ ನೀವು ಈ ಸೃಷ್ಟಿಗೆ ಬಂದರೆ ನಾವು ನಿಮಗೆ ಮಕ್ಕಳಾಗುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ನಾವು ಮಹಿಮೆಯನ್ನು ಮಾಡುತ್ತಿದ್ದೆವು. ಈಗ ಭಗವಂತ ತಂದೆ ಬಂದಿದ್ದಾರೆ ಅಂದ ಮೇಲೆ, ಭಗವಂತ ತಂದೆ ಬಂದು ಮಕ್ಕಳನ್ನು ದತ್ತು ತೆಗೆದುಕೊಂಡಿದ್ದಾರೆ ಅಂದ ಮೇಲೆ ನೀವೀಗ ಎಷ್ಟೊಂದು ಭಾಗ್ಯಶಾಲಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಬಂದು ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ ಅಂದ ಮೇಲೆ ನಾವು ಅದೃಷ್ಟವಂತರಾಗಿದ್ದೇವೆ ಅಂದ ಮೇಲೆ ಈಗ ನಾವು ಅಪಾರ ಖುಷಿಯಲ್ಲಿ ಇರಬೇಕು. ಆದರೆ ಮಾಯೆ ಖುಷಿಯನ್ನು ಮಾಯ ಮಾಡಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಸ್ವಯಂನ ಪದುಮಾಪದಂ ಭಾಗ್ಯವನ್ನು ಸ್ಮರಣೆ ಮಾಡಿಕೊಂಡು ಸದಾ ಖುಷಿಯಲ್ಲೇ ಇರಬೇಕು. ನಾನು ಪದುಮಾಪದಂ ಭಾಗ್ಯಶಾಲಿಯಾಗಿದ್ದೇನೆ ಅನ್ನುವ ಮಾತನ್ನು ಸ್ಮರಣೆ ಮಾಡುತ್ತಾ ಸದಾ ಖುಷಿಯಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮರಾದ ನಾವು ಪರಸ್ಪರ ಸೋದರ ಸೋದರರಾಗಿದ್ದೇವೆ.
ನಾವೆಲ್ಲರೂ ಸೋದರರು ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ದೇಹವನ್ನು ನೋಡಲೇಬಾರದು. ಭಗವಂತ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡಿದ ನಂತರ ನಮ್ಮ ಬುದ್ಧಿ ಪುನಃ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡಬಾರದು. ಇಂದಿನ ವರದಾನ ಆಗಿದೆ. ಈ ಅಲೌಕಿಕ ಜೀವನದಲ್ಲಿ ಸಂಬಂಧದ ಶಕ್ತಿಯ ಮೂಲಕ ಅವಿನಾಶಿ ಸ್ನೇಹ ಮತ್ತು ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮರಾಗಿ ಈ ಅಲೌಕಿಕ ಜೀವನದಲ್ಲಿ ಸಂಬಂಧದ ಶಕ್ತಿ ಮಕ್ಕಳಾದ ನಿಮಗೆ ಡಬ್ಬಲ್ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ತಂದೆಯ ಮೂಲಕ ಸರ್ವ ಸಂಬಂಧದ ಅನುಭವವನ್ನು ಮಾಡುತ್ತಿದ್ದೀರಾ ಮತ್ತು ಎರಡನೆಯದಾಗಿ ದೈವಿ ಪರಿವಾರದ ಮೂಲಕ ಸಂಬಂಧ ಪ್ರಾಪ್ತಿಯಾಗಿದೆ. ಈ ಸಂಬಂಧದಲ್ಲಿ ಸದಾ ನಿಸ್ವಾರ್ಥ ಸ್ನೇಹ ಮತ್ತು ಅವಿನಾಶಿ ಸ್ನೇಹ ಮತ್ತು ಸಹಯೋಗ ಸದಾ ಪ್ರಾಪ್ತಿಯಾಗುತ್ತಿರುತ್ತದೆ. ಅಂದ ಮೇಲೆ ನಿಮ್ಮ ಬಳಿ ಸಂಬಂಧದ ಶಕ್ತಿ ಇದೆ. ಇಂತಹ ಶ್ರೇಷ್ಠ ಅಲೌಕಿಕ ಜೀವನವನ್ನು ನಡೆಸುತ್ತಿರುವ ಶಕ್ತಿ ಸಂಪನ್ನ ಆದಂತಹ ವರದಾನಿ ಆತ್ಮರು ನೀವಾಗಿದ್ದೀರಾ. ಆದ್ದರಿಂದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅರ್ಜಿಯನ್ನು ಹಾಕುವಂತವರಲ್ಲ, ನೀವು ಸದಾ ಖುಷಿಯಲ್ಲಿ ಇರುವಂತವರಾಗಿ. ಇಂದಿನ ಶ್ಲೋಗನ್ ಆಗಿದೆ, ಯಾವುದೇ ಒಂದು ಪ್ಲಾನ್ ಅನ್ನು ಮಾಡುವಾಗ ವಿದೇಹಿಗಳಾಗಿ ಉಪಾಯವನ್ನು ಮಾಡಿ, ಸಾಕ್ಷಿಯಾಗಿ ಪ್ಲಾನ್ನ ಬಗ್ಗೆ ವಿಚಾರವನ್ನು ಮಾಡಿ ಮತ್ತು ಸೆಕೆಂಡ್ನಲ್ಲಿ ಪ್ಲೈನ್ ಸ್ಥಿತಿಯನ್ನು ರೂಪಿಸಿಕೊಂಡು ಜೀವನವನ್ನು ನಡೆಸಿ. ಅಂದರೆ ಯಾವುದಾದರೂ ಸೇವೆಯ ಪ್ಲಾನ್ ಅನ್ನು ಮಾಡುವಾಗ ವಿದೇಹಿಯಾಗಿ ಸಾಕ್ಷಿಯಾಗಿ ಪ್ಲಾನ್ನ ಬಗ್ಗೆ ವಿಚಾರವನ್ನು ಮಾಡಬೇಕು. ಪ್ಲಾನ್ ಮಾಡಿ ಅದನ್ನು ಪ್ರಾಕ್ಟಿಕಲ್ನಲ್ಲಿ ತರುವಾಗ ತಕ್ಷಣ ಪ್ಲೈನ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅಂದರೆ ನಮ್ಮ ಪ್ಲಾನ್ ಅನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ನಾವು ನಿಶ್ಚಿಂತ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಒಳ್ಳೆಯದು. Omshanti.